ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಕಾವ್ಯ. ಇವತ್ತು ನಾವು ಹೊರಟಿದ್ದೀವಿ ಜೇನುಕಲ್ ಸಿದ್ದೇಶ್ವರನ ಬೆಟ್ಟ. ಇದಿರೋದು ಅರಸೀಕೆರೆ ಇಂದ 6 ಕಿಲೋಮೀಟರ್ ಯಾದಾಪುರ ಗ್ರಾಮದಲ್ಲಿ. ಪೌರ್ಣಮಿ ದಿನ ಬರೋದ್ರಿಂದ ನಮ್ಮ ಏನು ಇಷ್ಟಾರ್ಥಗಳು ನೆರವೇರುತ್ತೆ. ನಮಗೆ ತುಂಬ ಅನುಭವನೂ ಆಗಿದೆ. ನಾನು ಈ ವಿಡಿಯೋದಲ್ಲಿ ನಿಮ್ಮ ಹತ್ರ ಯಾವ ರೀತಿ ಅನುಭವ ಆಗಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಬನ್ನಿ. ಇವಾಗ ಬಂದು 2 ಗಂಟೆ ಆಗಿದೆ. ಇನ್ನೇನು ಬೆಟ್ಟ ಹತ್ತಬೇಕು. ಹಣ್ಣು ಕಾಯಿ ತೊಗೊಂಡು ನಾವು ಬೆಟ್ಟ ಹತ್ತಕ್ಕೆ ಶುರು ಮಾಡಿದ್ದೀವಿ. ಇವಾಗ ಸಮಯ ಬಂದು 2 ಗಂಟೆ 10 ನಿಮಿಷ ಆಗಿದೆ. ಹತ್ತುತ್ತಾ ಹತ್ತುತ್ತಾ ನಾನು ಮೇಲೆ ಬಂದಮೇಲೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಮೆಟ್ಲುಗಳು ಒಂದೇ ಸಮ ಇಲ್ಲ, ಮೇಲೆ ಕೆಳಗಡೆ ಇದೆ. ಚಾರ್ವಿ ಎತ್ಕೊಂಡು ಹತ್ತೋದ್ರಿಂದ ನಾನು ವಿಡಿಯೋ ಮಾಡೋದು ಮೇಲೆ ಮಾಡೋಣ ಅಂತ ಅಂದ್ಬಿಟ್ಟು ಈಗ ಇಲ್ಲಿ ಸ್ಟಾರ್ಟ್ ಮಾಡಿದೆ. ಇಲ್ಲಿ ವಿಭೂತಿ ಧರಿಸ್ಕೊಂಡು ಗಂಧ ಎಲ್ಲ ಇಟ್ಕೊಂಡು ಇಲ್ಲಿ ಅದು ಸುತ್ಕೊಂಡು ಹೋಗಬೇಕು. ಫಸ್ಟೆಲ್ಲ ಈ ಥರ ಇರಲಿಲ್ಲ. ಈಗ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರೋದ್ರಿಂದ ಈ ಥರ ಬ್ಯಾರಿಕೇಡ್ಗಳು ಮಾಡಿದ್ದಾರೆ. ಅವ್ರಿಗೆಲ್ಲ ಅನುಕೂಲ ಆಗಲಿ ಎಲ್ಲರಿಗೂ ಅಂತ ಅಂದ್ಬಿಟ್ಟು. ಸಾವಿರಾರು ಮೆಟ್ಲು ಹತ್ಕೊಂಡು ಬರೋದೇ ನಾವು ಇಲ್ಲಿ ಸ್ವಾಮಿಗಳ ಪಾದ ದರ್ಶನ ಮಾಡೋದಕ್ಕೆ. ಪಾದ ದರ್ಶನ ಮಾಡಿದ್ರೆ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. 3 ಪೌರ್ಣಿಮೆ 5 ಪೌರ್ಣಿಮೆ ಒಳಗಡೆ ನಿಮಗೆ ಇಷ್ಟಾರ್ಥಗಳು ನೀವೇನು ಅಂದ್ಕೊಂಡಿರ್ತೀವೋ ಅದು ನೆರವೇರಿಸ್ತಾನೆ ತಂದೆ. ಹಾಗಾಗಿ ಇದೊಂದು ಎಡಪಾದ ಮತ್ತು ಬಲಪಾದ ಜೇನುಕಲ್ ಸಿದ್ದೇಶ್ವರಂದು. ಇದನ್ನು ನೋಡೋಕ್ಕೆ ನಾವು 1101 ಮೆಟ್ಲು ಹತ್ತಿ ಬರ್ತೀವಿ. ನಮ್ಮ ಮನೆಯಲ್ಲಿ ಕೆಲವು ಹಿಂದೆ ಆಗಿರೋ ಘಟನೆಯನ್ನು ನಾನು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನಮ್ಮನೆಯವರು ಈಗ 3-4 ತಿಂಗಳು ಹಿಂದೆ ಹೋಗಿದ್ದರು ಜೇನುಕಲ್ ಸಿದ್ದೇಶ್ವರನ ಬೆಟ್ಟಕ್ಕೆ. ಈ 3-4 ತಿಂಗಳು ಹೋಗಿರಲಿಲ್ಲ. ಹಾಗಾಗಿ ಜೇನುಹುಳಗಳು ಕಾಣಿಸ್ಕೊತಾ ಇತ್ತು. ನಾವೇನು ಸುಮ್ಮನೆ ಅಂತ ಅಂದ್ಕೊಂಡ್ವಿ. ಒಂದು ದಿನ ಸುಮಾರು ಒಂದು 20ರಿಂದ 30 ಜೇನುಹುಳಗಳು ಅಡುಗೆ ಮನೇಲಿ ಕಾಣಿಸ್ಕೊಂತು. ಆವಾಗ ಹೋಗಿರ್ಲಿಲ್ವಲ್ಲ ಅಂತ ಅಂದ್ಬಿಟ್ಟು ಜೇನುಕಲ್ ಸಿದ್ದೇಶ್ವರ ಮುಂದಿನ ಪೌರ್ಣಮಿ ಬರ್ತೀವಿ ಕಣಪ್ಪ ಅಂತ ಕೈ ಮುಕ್ಕೊಂಡು ನಿಂತ್ಕೊಂಡಿದ್ದೆ. 10 ನಿಮಿಷದಲ್ಲಿ ಒಂದು ಜೇನುಹುಳ ಇಲ್ದಂಗೆ ಎಲ್ಲ ಮಾಯ ಆಯಿತು. ಇದು ಜೇನುಕಲ್ ಸಿದ್ದೇಶ್ವರನ ಪವಾಡ. ಆಮೇಲೆ ಇನ್ನೊಂದು ಪವಾಡ ಅಂದರೆ ನಾವು ಬೆಟ್ಟ ಹತ್ತುತ್ತಾ ಹತ್ತುತ್ತಾ ನಮ್ಗೆ ಹತ್ತಕ್ಕೆ ಆಗಲ್ಲ ಅನ್ನಂಗೆ ಆಗಿರುತ್ತೆ. ಆದರೆ ಜೇನುಕಲ್ ಸಿದ್ದೇಶ್ವರ ಅಂತ ಅಂದು ಹತ್ತದೇ ಗೊತ್ತಾಗಲ್ಲ, ಅಷ್ಟು.